ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಜಗನ್ಮಾತೆ ಅಕ್ಕಮಹಾದೇವಿ ತಾಯಿಯವರ ಒಂದು ವಚನವನ್ನು ನಾವು ನೋಡೋಣ. ಗುರುವೆಂಬ ತೆತ್ತಿಗನು ಲಿಂಗವೆಂಬಲಗನು, ಗುರುವೆಂಬ ತೆತ್ತಿಗನು ಲಿಂಗವೆಂಬಲಗನು, ಮನ ನಿಷ್ಠೆ ಎಂಬ ಕೈಯಲ್ಲಿ ಕೊಡಲು, ಮನ ನಿಷ್ಠೆ ಎಂಬ ಕೈಯಲ್ಲಿ ಕೊಡಲು, ಕಾದು ಗೆಲಿದೆ ಕಾಮನೆಂಬುವನು, ಕಾದು ಗೆಲಿದೆ ಕಾಮನೆಂಬುವನು. ಕ್ರೋಧಾದಿಗಳು ಕೆಟ್ಟವು ವಿಷಯಗಳು ಓಡಿದವು, ಕ್ರೋಧಾದಿಗಳು ಕೆಟ್ಟವು ವಿಷಯಗಳು ಓಡಿದವು. ಅಲಗು ಎನ್ನೊಳು ನಟ್ಟು ಆ ನಳಿದ ಕಾರಣ, ಅಲಗು ಎನ್ನೊಳು ನಟ್ಟು ಆ ನಳಿದ ಕಾರಣ, ಚನ್ನಮಲ್ಲಿಕಾರ್ಜುನ ಲಿಂಗವ ಕರದಲ್ಲಿ ಹಿಡಿದೆ, ಚನ್ನಮಲ್ಲಿಕಾರ್ಜುನ ಲಿಂಗವ ಕರದಲ್ಲಿ ಹಿಡಿದೆ. ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಇಷ್ಟಲಿಂಗದ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ. ಅದು ಇಷ್ಟಲಿಂಗ ಯಾವ ರೀತಿ ಅಂದರೆ ಒಂದು ಅಲಗಿನ ರೀತಿ ಇದೆ, ಅಂದರೆ ಒಂದು ಕತ್ತಿಯ ರೀತಿ, ಒಂದು ಖಡ್ಗದ ರೀತಿ ಇದೆ ಅನ್ನೋದನ್ನು ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾ ಇದ್ದಾರೆ. ಅಂತ ಇಷ್ಟಲಿಂಗ ಅನ್ನುವಂಥ ಒಂದು ಕತ್ತಿಯನ್ನು, ಅಲಗನ್ನು ಹಿಡಿದುಕೊಂಡು ನಾನೇನು ಗೆದ್ದೆ ಆ ಇಷ್ಟಲಿಂಗ ಪೂಜೆಯಲ್ಲಿ, ಧ್ಯಾನದಲ್ಲಿ ನಾನು ಯಾವ ರೀತಿ ನನ್ನಲ್ಲಿರುವಂಥ ಗುಣಗಳನ್ನು ನಾನು ಗೆದ್ದೆ ಅನ್ನೋದನ್ನು ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಇಲ್ಲಿ ಹೇಳ್ತಾರೆ. ಗುರುವೆಂಬ ತೆತ್ತಿಗನು ಲಿವೆಂ ಲಿಂಗವೆಂಬಲಗನು ಅಂದರೆ ಆ ದೀಕ್ಷಾ ಗುರು ಲಿಂಗಾಯತ ಧರ್ಮದಲ್ಲಿ ದೀಕ್ಷೆಯನ್ನು ಪಡೆದುಕೊಳ್ಳುವುದು ಒಂದು ಒಂದು ಪರಂಪರೆ. ಅದು ಅದು ಲಿಂಗಾಯತ ಧರ್ಮದಲ್ಲಿ ನಡೆದು ಬಂದಂಥ ಒಂದು ಕಾರ್ಯ ಅದು. ಹಾಗೆ ಆ ದೀಕ್ಷಾ ಗುರು ಆ ಲಿಂಗವೆಂಬ ಅಲಗನು ಅಂದರೆ ಆ ಲಿಂಗ ಅನ್ನುವಂಥ ಇಷ್ಟಲಿಂಗ ಅನ್ನುವಂಥ ಒಂದು ಅಲಗನ್ನು, ಅಂದರೆ ಒಂದು ಕತ್ತಿಯನ್ನು ನನ್ನ ಕೈಗೆ ಕೊಟ್ಟ. ಯಾವ ರೀತಿ ಕೊಟ್ಟ ಅಂದರೆ ಮನನಿಷ್ಠೆ ಎಂಬ ಕೈಯಲ್ಲಿ ಕೊಡಲು. ಇಲ್ಲಿ ಮುಖ್ಯವಾಗಿದ್ದು ಆ ಗುರು ಕೊಟ್ಟ ಇಷ್ಟಲಿಂಗವನ್ನು ಮನಸ್ಸು ಮತ್ತು ನಿಷ್ಠೆ ಇವುಗಳು ಬಹಳ ಮುಖ್ಯವಾಗಿದ್ದವು. ಯಾಕಂದರೆ ಅಲ್ಲಿ ಗುರು ಕೊಟ್ಟಂಥ ಲಿಂಗವನ್ನು ನಾವು ಮನಸ್ಸಿನಿಂದ, ನಿಷ್ಠೆಯಿಂದ, ಶ್ರದ್ಧೆಯಿಂದ ಅದನ್ನು ಪೂಜೆ ಮಾಡದೆ ಹೋದರೆ ನಮಗೆ ಯಾವ ರೀತಿಯ ಒಂದು ಫಲಗಳು ಅಲ್ಲಿ ದೊರಕೋದಿಲ್ಲ. ನಾವು ಕರದಲ್ಲಿ ಇಷ್ಟಲಿಂಗವನ್ನು ಕಟ್ಟಿಕೊಂಡು, ಕೊರಳಲ್ಲಿ ಕಟ್ಟಿಕೊಂಡು, ಕರದಲ್ಲಿ ಹಾಗೆ ಕಾಟಾಚಾರಕ್ಕೆ ಪೂಜೆ ಮಾಡಿ ಮತ್ತೆ ಅನ್ಯ ದೈವಗಳಿಗೆ ಹೋದಾಗ, ಅನ್ಯ ದೈವಗಳಿಗೆ ಎರಗಿದಾಗ, ಅನ್ಯ ದೈವದ ಸ್ಮರಣೆ ಮಾಡಿದಾಗ, ಅನ್ಯ ದೈವದ ಪೂಜೆ ಮಾಡಿದಾಗ ಅಲ್ಲಿ ಅದು ಯಾವ ರೀತಿಯ ಒಂದು ಕೆಲಸವನ್ನು ಅದು ಮಾಡೋದಿಲ್ಲ, ಅದು ನಮಗೆ ಯಶಸ್ವಿ ಆಗೋದಿಲ್ಲ. ಅದಕ್ಕೆ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಏನು ಹೇಳ್ತಾರೆ, ಮನಸ್ಸು ಮತ್ತು ನಿಷ್ಠೆ ಎರಡು ಅಲ್ಲಿ ಮುಖ್ಯವಾಗಿರಬೇಕಾಗ್ತದೆ. ಆ ಗುರು ಇಷ್ಟಲಿಂಗವನ್ನು ಕೊಟ್ಟ ಮೇಲೆ ನಾವು ಅದರಲ್ಲಿ ನಿಷ್ಠೆಯನ್ನು ಇಡಬೇಕು, ನಮ್ಮ ಪೂರ್ಣ ಮನಸ್ಸನ್ನು ಅದರಲ್ಲಿ ತೊಡಗಿಸಿಕೊಳ್ಳಬೇಕು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಹಾಗೆ ಕಾದು ಗೆಲಿದೆ ಕಾಮವೆಂಬುವನ, ಅದರ ಆ ಇಷ್ಟಲಿಂಗ ಅನ್ನುವಂಥ ಅಲಗನ್ನು ಹಿಡಿದುಕೊಂಡು ಕಾಮ, ನಮ್ಮಲ್ಲಿರುವಂಥ ಕಾಮ ಏನು ಆಶೆ ಅನ್ನೋದೇನಿದೆಯಲ್ಲ ಅದನ್ನು ನಾನು ಗೆಲಿದೆ ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ ಅವರು ಅಂದರೆ, ಕ್ರೋಧಾದಿಗಳು ಕೆಟ್ಟು ವಿಷಯಗಳು ಓಡಿದವು. ಅಂದರೆ ನಮ್ಮಲ್ಲಿರುವಂಥ ಕ್ರೋಧ, ಅವೇನು ಅರಿಷಡ್ವರ್ಗಗಳಂತ ಏನು ಬರ್ತವೆ, ಕಾಮ, ಕ್ರೋಧ, ಮೋಹ, ಮದ, ಮತ್ಸರ ಅಂತ ಲೋಭ, ಇವು ಏನು ಅರಿಷಡ್ವರ್ಗಗಳು ಬರ್ತಾವಂತ ಕ್ರೋಧಾದಿಗಳು ಕೆಟ್ಟು ಹೋದವು ಅಂತ. ಅದಕ್ಕೋಸ್ಕರ ಆ ಇಷ್ಟಲಿಂಗವನ್ನು ಹಿಡಿದಿದ್ದಕ್ಕೆ. ಮತ್ತು ವಿಷಯಗಳು ಓಡಿದವು. ಹೇಗೆ ನಮ್ಮ ತನುವಿನಲ್ಲಿ, ಹುಸಿ ಮನದಲ್ಲಿ ಮತ್ತು ವಿಷಯ ಇವೇನು ತುಂಬಿಕೊಂಡಿದ್ದಾವಲ್ಲ, ಇವೆಲ್ಲ ಏನು ಮಾಡಿದ್ವು ಅಂತ ಆ ಇಷ್ಟಲಿಂಗವನ್ನು ಹಿಡಿದು ಕೊಟ್ಟಿಗೆನ ಓಡಿ ಹೋಗಿಬಿಟ್ಟು ಅಂತವು, ದಿಕ್ಕಾಪಾಲಾಗಿ ಓಡಿ ಹೋಗ್ಬಿಟ್ವು. ಯಾಕಂದರೆ ಅಲ್ಲಿ ಆ ಇಷ್ಟಲಿಂಗವನ್ನುವಂಥ ಒಂದು ಅಲಗಿತ್ತು ಅಲ್ಲಿ ಗುರು ಕೊಟ್ಟದ್ದು, ಅದಕ್ಕೋಸ್ಕರ ಅವು ಕೆಟ್ಟು ಓಡಿದವು ಅಂತ ಹೇಳ್ತಾರೆ. ಹಾಗೆ ಮುಂದೆ ಏನು ಹೇಳ್ತಾರೆ, ಅಲಗು ಎನ್ನೊಳು ನಟ್ಟು ಆ ನಳಿದ ಕಾರಣ. ಇಲ್ಲಿ ಬಹಳ ಮುಖ್ಯವಾಗಿದ್ದು ಆ ಅಲಗು ಅಂದ್ರೆ ಆ ಇಷ್ಟಲಿಂಗ ಏನೈತಲ್ಲ ಅಕ್ಕಮಹಾದೇವಿ ತಾಯಿಯವರ ಒಳಗಡೆ ಅಂತರಂಗದಲ್ಲಿ ಅದು ಪ್ರಾಣಲಿಂಗ ಭಾವಲಿಂಗವಾಗಿ ಅದು ಒಳಗಡೆ ನಟ್ಟು ಆನು ಅಳಿದ ಕಾರಣ ನಾನು ಅನ್ನುವಂಥದ್ದು ಅಲ್ಲಿ ಏನೂ ಇಲ್ಲ. ನಾನು ಅನ್ನುವುದಂತ ಅಲ್ಲೇನು ಹೋಗಿಬಿಡ್ತು, ಅದು ಅಳಿದು ಹೋಗಿಬಿಡ್ತಂತದು. ಆ ಇಷ್ಟಲಿಂಗ ಹಿಡಿದು ಅದು ಎಲ್ಲ ಅಂಗಗಳಲ್ಲಿ ಓತಪ್ರೋತವಾಗಿ ಅದು ತುಂಬಿಕೊಂಡಂಥ ಕಾರಣ ಅಲ್ಲಿ ನಾನು ಅನ್ನುವಂಥದ್ದು ಅಲ್ಲಿ ಹೋಗಿಬಿಡ್ತು ಅನ್ನೋದನ್ನು ಇಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ಮುಂದೆ ಏನು ಹೇಳ್ತಾರೆ ಅವರಂದರು, ಅಲ್ಲಿ ಚನ್ನ ಮಲ್ಲಿಕಾರ್ಜುನ ಲಿಂಗವ ಕರದಲ್ಲಿ ಹಿಡಿದೆ. ಅದಕ್ಕೋಸ್ಕರ ನಾನು ಆ ಸೃಷ್ಟಿಕರ್ತ ಪರಮಾತ್ಮನ ಕುರುಹಾದಂಥ ಇಷ್ಟಲಿಂಗವನ್ನು ನಾನು ಕರದಲ್ಲಿ ಅದಕ್ಕೋಸ್ಕರ ಹಿಡ್ಕೊಂಡೆ ಅಂತ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರು ಹೇಳ್ತಾರೆ. ಹಾಗಾದರೆ ಇಲ್ಲಿ ಅಕ್ಕಮಹಾದೇವಿ ತಾಯಿಯವರ ಈ ಒಂದು ವಚನದ ಒಂದು ಸಂದೇಶ ಏನು ಅಂತ ಕೇಳಿದಾಗ, ನಾವು ಸಹಿತ ಲಿಂಗವಂತ ಧರ್ಮದಲ್ಲಿ ಹುಟ್ಟಿ ಬಂದ ಮೇಲೆ ಆ ದೀಕ್ಷಾಗುರು ಕೊಟ್ಟಂಥ ಲಿಂಗವನ್ನು ನಿಷ್ಠೆಯಿಂದ ಒಂದೇ ಮನಸ್ಸಿನಿಂದ ಅದನ್ನು ಪೂಜೆ ಮಾಡಿದಾಗ ನಮ್ಮಲ್ಲಿರುವಂಥ ಕಾಮಾದಿಗಳು, ಕ್ರೋಧಾದಿಗಳು ಮತ್ತು ಅರಿಷಡ್ವರ್ಗಗಳು ಏನಾಗ್ತಾವೆ ಅಂದ್ರೆ ಅಲ್ಲಿ ತೊಲಗಿ ಹೋಗ್ತಾವೆ, ಕೆಟ್ಟು ಹೋಗ್ತಾವೆ. ಅದಕ್ಕೋಸ್ಕರ ನಾವು ಆ ಲಿಂಗವನ್ನು ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಬೇರೆ ಯಾವುದೋ ಕಡೆಗೆ ನಮ್ಮ ಗಮನ, ನಮ್ಮ ಮನಸ್ಸು ಹರಿಯದೆ ಆ ಲಿಂಗದಲ್ಲಿ ಮಾತ್ರ ನಮ್ಮದು ಮನಸ್ಸು ನೆಟ್ಟಿರಬೇಕು. ಅದನ್ನಷ್ಟೇ ನಾವು ಹಿಡ್ಕೊಂಡು ಅದರಷ್ಟೇ ನಾವು ಪೂಜೆ ಮಾಡಿ ಅದರ ಲಿಂಗ ಧ್ಯಾನವನ್ನು ಮಾಡಿದಾಗ ಅಲ್ಲಿ ನಮಗೇನಾಗ್ತೈತೆ ಅಂದರೆ, ಅಲ್ಲಿ ನಮ್ಮರ ನಮ್ಮಲ್ಲಿರುವಂಥ ಎಲ್ಲ ಕೆಟ್ಟ ಗುಣಗಳು ತೊಲಗುತ್ತಾವೆ. ಅದಕ್ಕೋಸ್ಕರ ಆ ಲಿಂಗವನ್ನು ನಾವು ಯಾವಾಗಲೂ ನಿಷ್ಠೆಯಿಂದ ಪೂಜೆ ಮಾಡೋಣ. ಮತ್ತು ಪೂಜೆ ಮಾಡಬೇಕಾಗಿತ್ತು, ಅದನ್ನಷ್ಟೇ ನಾವು ಲಿಂಗವನ್ನಷ್ಟೇ ನಂಬಬೇಕಾಗಿತ್ತು ಅಂತ ಕೇಳಿದಾಗ ಅಲ್ಲಿ ನಮಗೆ ಮತ್ತೇನು ಮಾಡಬೇಕಂದ್ರೆ ಶರಣರ ವಚನಗಳು ನಮಗೆ ದಾರಿದೀಪವಾಗ್ತವೆ. ಅದಕ್ಕೋಸ್ಕರ ಶರಣರ ವಚನಗಳನ್ನು ಓದೋಣ, ಪಚನ ಮಾಡಿಕೊಳ್ಳೋಣ ಅಂತ ಹೇಳುತ್ತಾ ಈ ವಚನಕ್ಕೆ ವಿರಾಮ ಕೊಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.